Aamir Khan ಅವರ famous all is well, all is well ಡೈಲಾಗ್ನ ಅವರ ತ್ರೀ ಇಡಿಯಟ್ಸ್ ಮೂವಿಲಿ ಕೇಳಿರ್ತೀರಾ ಅಲ್ವಾ? ಬ್ರೈನ್ಗೆ ಸಂಬಂಧಪಟ್ಟ ಹಾಗೆ ಆ್ಯಸ್ ಅ ಥೆರಪಿಸ್ಟ್ ನಾನು ಆಲ್ is well ಸೆಂಟೆನ್ಸ್ಗೆ ಸಂಬಂಧಪಟ್ಟ ಒಂದು ಸೀಕ್ರೆಟ್ ಹೇಳ್ತೀನಿ ಬನ್ನಿ. ಯಾವಾಗೆಲ್ಲ ಒಬ್ಬ ಮನುಷ್ಯ all is well, all is well ಅಂತ ರಿಪೀಟ್ ಮಾಡ್ತಾರೋ ಆಗ ಯಾವುದಾದ್ರೂ ಸಂದಿಗ್ಧವಾದ ಪರಿಸ್ಥಿತಿ ಅಥವಾ ಸಮಸ್ಯೆಯಲ್ಲಿದ್ದರೆ ತನ್ನ ಸುಪ್ತ ಮನಸ್ಸು ಏನೆಲ್ಲ ನಡೀತಾ ಇದೆಯೋ ಅದು ನನ್ನ ಪರವಾಗೇ ನಡೀತಾ ಇದೆ, ಏನೆಲ್ಲ ಘಟಿಸ್ತಾ ಇದೆಯೋ ಅದೆಲ್ಲವೂ ನನ್ನ ಒಳ್ಳೆಯದಕ್ಕೋಸ್ಕರನೇ ಸಂಭವಿಸ್ತಾ ಇದೆ, ನಾನು ಈ ಕ್ಷಣದಲ್ಲಿ ಸಂಪೂರ್ಣವಾಗಿ ಸುರಕ್ಷಿತವಾಗಿದ್ದೀನಿ ಅನ್ನೋ ರೀತಿ ಮಾಹಿತಿಯನ್ನು ಹೊರಸೂಸುತ್ತೆ. ಅಷ್ಟೇ ಯಾಕೆ, all is well, all is well ಅಂತ ಹೇಳ್ತಾ ಇದ್ದಾಗ ಮನಸ್ಸು ಕಾಮ್ ಡೌನ್ ಆಗುತ್ತೆ. ಆಗ ಯೂನಿವರ್ಸಿಂದ ಯಾವ ಸಮಸ್ಯೆಗೋಸ್ಕರ ನೀವು ಟೆನ್ಷನ್ಗೊಳಗಾಗಿದ್ದೀರೋ ಅದರ ಪರಿಹಾರನ ಅಟ್ರಾಕ್ಟ್ ಮಾಡೋಕ್ಕೂ ಕೂಡ ಖಂಡಿತ ಸಹಾಯ ಆಗುತ್ತೆ. ಸೊ ನೆಕ್ಸ್ಟ್ ಟೈಮ್ ನೀವು ಸಮಸ್ಯೆಯಲ್ಲಿದ್ದಾಗ ನಿಮ್ಮ ಥಿಂಕಿಂಗ್ನ ಬದಲಾಯಿಸಿ. ಎಲ್ಲವೂ ಸರಿಯಾಗಿದೆ, ಎಲ್ಲವೂ ಚೆನ್ನಾಗೇ ಇದೆ ಅಂತ ನೀವು ಪಾಸಿಟಿವ್ ಆಗಿ ಅಫರ್ಮ್ ಮಾಡ್ತಾ ಹೋದರೆ ನಿಮ್ಮ ಸುತ್ತ ಇರೋ ವಾತಾವರಣ, ನೀವು ಹೊರಸೂಸುವ ಶಕ್ತಿ ವಾಸ್ತವದಲ್ಲಿ ನಿಮಗೆ ಅದರಿಂದ ಪರಿಹಾರ ಬೇಕಾದ ಶಕ್ತಿಯನ್ನು ಆಕರ್ಷಣೆ ಕೂಡ ಮಾಡುತ್ತೆ.